ನಮಸ್ಕಾರ. ಇಪ್ಪತ್ತೊಂದು ಐದು ಎರಡ್ ಸಾವಿರದ ಇಪ್ಪತ್ತೈದರಂದು ಅಂದರೆ ನಾಳೆ ಸಾಯಂಕಾಲ ನಾಲ್ಕು ಗಂಟೆಗೆ ಸುರ್ಪುರು ತಾಲೂಕಿನ ದೇಶಭಕ್ತ ನಾಗರಿಕರ ಸಮಿತಿ ವತಿಯಿಂದ ವೇಣುಗೋಪಾಲ ಸ್ವಾಮಿ ದೇವಸ್ಥಾನದಿಂದ ದರ್ಬಾರ್ ರಸ್ತೆ ಮುಖಾಂತರ ಗಾಂಧಿ ಚೌಕಿನವರೆಗೂ ದಿವ್ಯವಾದಂತಹ ತಿರಂಗ ಯಾತ್ರೆಯನ್ನು ಹಮ್ಮಿಕೊಂಡಿದ್ದಾರೆ. ಆ ಕಾರ್ಯಕ್ರಮದಲ್ಲಿ ಸುರ್ಪುರ್ ತಾಲೂಕಿನ, ಹುಣಸಗಿ ತಾಲೂಕಿನ ಎಲ್ಲ ನಾಗರಿಕರು, ಯುವಕರು, ಹಿರಿಯರು ಸೇರಿ ಆ ತಿರಂಗ ಯಾತ್ರೆಯನ್ನು ಯಶಸ್ವಿ ಮಾಡಬೇಕಂತೇಳಿ ಈ ಮೂಲಕ ತಮ್ಮ ಹತ್ರ ನಾನು ಮನವಿ ಮಾಡ್ಕೊಳ್ತೇನೆ. ನಾನು ಆ ಕಾರ್ಯಕ್ರಮದಲ್ಲಿ ಭಾಗವಹಿಸ್ತೇನೆ. ತಾವೆಲ್ಲರೂ ಆ ಕಾರ್ಯಕ್ರಮಕ್ಕೆ ಬಂದು ಆ ಕಾರ್ಯಕ್ರಮವನ್ನ ಯಶಸ್ವಿ ಮಾಡಬೇಕು. ನಾವೆಲ್ಲರೂ ದೇಶದ ಏನು ಪಾಕಿಸ್ತಾನದ ವಿರುದ್ಧ ಹೋರಾಡಿದಂತ ನಮ್ಮ ಸೈನಿಕರ ಜೊತೆಗೆ ನಾವಿದ್ದೇವೆ. ಯಾವತ್ತೂ ನಾವು ಭಾರತಾಂಬೆಯ ಮಕ್ಕಳಾಗಿ ಒಂದಾಗಿ ಭಾರತ ಸೈನ್ಯ ಜೊತೆಗೆ ಯಾವತ್ತೂ ಒಂದಾಗಿ ಇರುತ್ತೇವೆ ಮತ್ತು ಅವರ ಬೆಂಬಲಕ್ಕೆ ನಾವು ಸದಾ ಸಿದ್ಧರಾಗಿರುತ್ತೇವೆ ಎಂಬ ಒಂದು ಸಂದೇಶವನ್ನು ಕೊಡೋದಿದೆ. ಅದಕ್ಕೋಸ್ಕರ ತಾವೆಲ್ಲರೂ ದಯಮಾಡಿ ಹೆಚ್ಚಿನ ಸಂಖ್ಯೆಯಲ್ಲಿ ಬಂದು ಈ ಕಾರ್ಯಕ್ರಮವನ್ನು ಯಶಸ್ವಿ ಮಾಡಬೇಕಂತೇಳಿ ಎಲ್ಲ ನನ್ನ ಸಮಸ್ತ ಅಣ್ಣ ತಮ್ಮದ ಹತ್ರ ಎಲ್ಲರ ಹತ್ರ ನಾನು ಮನವಿ ಮಾಡಿಕೊಳ್ತೇನೆ.